ಮಕ್ಕಳನ್ನು ಯೋಗ್ಯರನ್ನಾಗಿ ಮಾಡಬೇಕು ಅಂದರೆ ಪಾಲಕರೇನು ಮಾಡಬೇಕು? ನಿಮ್ಮ ಮಕ್ಕಳು ಬೇರೆಯವರ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರಾ? ನೀವು ಬೇರೆ ಮಕ್ಕಳನ್ನು ಹೊಗಳಿದ್ರೆ ನಿಮ್ಮ ಮಕ್ಕಳು ಕೇಳಿಸ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಯಾಕೆ? ಯಾಕಂದರೆ ಮಕ್ಕಳಿಗೆ ಗೆದ್ದರೆ ಅಥವಾ ಫಸ್ಟ್ ಬಂದರೆ ನಾವು ಗಿಫ್ಟ್ ಕೊಡ್ತೀವಿ, ಮುದ್ದು ಮಾಡ್ತೀವಿ. ಅವ್ರಿಗೆ ಏನು ಅನಿಸ್ತದೆ ಅಂದರೆ ಗೆದ್ದವನಿಗೆ ಮಾತ್ರ ಎಲ್ಲ ಸಿಗ್ತದೆ ಅಂತ. ನಾನೆಷ್ಟು ಇಂಪ್ರೂವ್ ಆದರೂ ನನ್ನನ್ನು ಯಾರೂ ಹೊಗಳಲ್ಲ. ಹಾಗಾಗಿ ಅವರು ಬುದ್ಧಿವಂತರನ್ನು ಕಂಡ್ರೆ ಹೊಟ್ಟೆ ಕಿಚ್ಚು ಪಡ್ತಾರೆ. ಹಾಗಾಗಿ ಅವರು ಬೇರೆ ಮಕ್ಕಳು ಗೆದ್ದದ್ದನ್ನು ಕೇಳಿಸ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಇದಕ್ಕೆ ನಿಮ್ಮ ಆ್ಯಕ್ಷನ್ ಪ್ಲ್ಯಾನ್ ಏನು ಇರಬೇಕು ಅಂದರೆ, ಇವತ್ತಿಂದ ನಿಮ್ಮ ಫೋಕಸ್ ವಿನ್ನಿಂಗ್ನಿಂದ ತೆಗೆದು ಇಂಪ್ರೂವ್ಮೆಂಟ್ ಕಡೆ ನಿಮ್ಮ ಫೋಕಸ್ ತರಬೇಕಾಗ್ತದೆ. ಒಂದು ವೇಳೆ ನಿಮ್ಮ ಮಕ್ಕಳು ಹಿಂದೆ ಇರುವುದಕ್ಕಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದರ ಅನಿಸಿದ್ರು ಅವರನ್ನು ಹೊಗಳಬೇಕು. ಆಟದಲ್ಲಾದರೂ ಸರಿ, ಪಾಠದಲ್ಲಾದರೂ ಸರಿ, ಅವರ ಇಂಪ್ರೂವ್ಮೆಂಟ್ ಬಗ್ಗೆ ಹೊಗಳಿ. ಇನ್ನು ನಿಮ್ಮ ಮಕ್ಕಳು ಸೀಕ್ರೆಟ್ ಇಡ್ತಾರಾ, ಮೊಬೈಲ್ಗೆ ಪಾಸ್ವರ್ಡ್ ಇಡ್ತಾರಾ, ಅಥವಾ ನಿಮ್ಮನ್ನು ನೋಡಿದ ತಕ್ಷಣ ಚಾನಲ್ ಚೇಂಜ್ ಮಾಡ್ತಾರಾ, ಅವಶ್ಯಕ ವಿಷಯದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಟಾಪಿಕ್ ಚೇಂಜ್ ಮಾಡ್ತಾರಾ, ನಿಮ್ಮನ್ನು ನೋಡಿ ಮೊಬೈಲ್ ಸೌಂಡ್ ಸಣ್ಣ ಮಾಡ್ತಾರಾ, ಪರ್ಸ್ನಲ್ ವಿಷಯ ಹೇಳಿಕೊಳ್ಳಲ್ವಾ? ಕಾರಣ ಏನು? ಯಾಕಂದರೆ ಇವೆಲ್ಲ ಹೇಳಿದ್ದು ಪರಿಣಾಮ. ಕಾರಣ ಏನಂದರೆ ನಿಮ್ಮ ಮೇಲೆ ಭರವಸೆ ಇಲ್ಲ, ಅವರಿಗೆ ಭಯ ಇದೆ, ನೀವು ಕೇಳಿಸ್ಕೊಂಡ ತಕ್ಷಣ ಎಲ್ಲರ ಮುಂದೆ ಹೇಳಿ ರಂಪ ಮಾಡ್ತೀರಾ ಅಂತ ಅಪಮಾನದ ಭಯ. ಹಾಗಾಗಿ ನಿಮ್ಮಿಂದ ಸೀಕ್ರೆಟ್ ಇಡ್ತಾರೆ. ಒಂದು ಅರ್ಥ ಮಾಡ್ಕೊಳ್ಳಿ, ಈಗಿನ ಕಾಲದಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಹತ್ರ ಮುಚ್ಚಿಡ್ತಾ ಇದ್ದಾರೆ ಅಂದರೆ ದೊಡ್ಡ ರಿಸ್ಕ್ ಇದೆ ಅಂತ ಅರ್ಥ. ಯಾಕಂದರೆ ಅವ್ರ ಜೊತೆ ದುರ್ವ್ಯವಹಾರ ಆದರೆ, ತೊಂದರೆ ಆದರೆ, ಯಾವುದೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ರೆ ಅವರು ನಿಮ್ಮ ಹತ್ರ ಹೇಳಿಕೆ ಹೆದರ್ತಾರೆ. ಯಾಕಂದರೆ ನಿಮ್ಗೆ ಹೇಳಿದ್ರೆ ಬೈತಾರೆ, ಹೊಡಿತಾರೆ ಅಂತ. ಆ್ಯಕ್ಷನ್ ಪ್ಲ್ಯಾನ್ ಏನು? ನೀವು ಮಕ್ಕಳಿಗೆ ಭರವಸೆ ಕೊಡಬೇಕು, ಯಾರಿಗೂ ಹೇಳಲ್ಲ ಅಂತ ಹೇಳಬಾರ್ದು ಸಹ. ಮಕ್ಕಳಿಗೆ ನಿಮ್ಮ ಮೇಲೆ ಭರವಸೆ ಹುಟ್ಟಬೇಕು. ಆಕಾಶ ಭೂಮಿ ಒಂದಾದರೂ ಸಹ ಇವರು ಸೀಕ್ರೆಟ್ ಬೇರೆಯವ್ರಿಗೆ ಹೇಳಲ್ಲ ಅಂತ. ಇನ್ನು ನಿಮ್ಮ ಮಕ್ಕಳು ತುಂಬ ಕೋಪ ಮಾಡಿಕೊಳ್ತಾರಾ, ಸಣ್ಣ ಸಣ್ಣ ವಿಷಯಕ್ಕೆ ಸಿಡುಕ್ತಾರಾ, ನಿಮಗೆ ಎದುರುತ್ತರ ಕೊಡ್ತಾರಾ? ಇದಕ್ಕೆ ಕಾರಣ ನೀವು ಅವರ ಮಿಸ್ಬಿಹೇವಿಯರ್ ಮೇಲೆ ಹೆಚ್ಚು ಧ್ಯಾನ ಕೊಡ್ತೀರಾ. ಹಾಗಾಗಿ ಅವರು ನಿಮ್ಮ ಧ್ಯಾನ ಎಳಿಲಿಕ್ಕೆ ಆ ರೀತಿ ಮಾಡ್ತಾರೆ. ಇದನ್ನು ಸುಧಾರಿಸುವ ಆ್ಯಕ್ಷನ್ ಪ್ಲ್ಯಾನ್ ಏನು? ಇವತ್ತಿಂದ ಮಕ್ಕಳ ಗುಡ್ ಬಿಹೇವಿಯರ್ ಮೇಲೆ ಧ್ಯಾನ ಕೊಡಿ. ಮುಂಚೆ ನೀವು ಮಿಸ್ಬಿಹೇವಿಯರ್ ಮೇಲೆ ಧ್ಯಾನ ಕೊಡ್ತಾಯಿದ್ರಿ, ಹೊಡಿತಾ ಇದ್ರಿ, ಬೈತಾ ಇದ್ರಿ. ಈಗ ಇಂಪ್ರೂವ್ಮೆಂಟ್ ಕಡೆ ನಿಮ್ಮ ಧ್ಯಾನ ಕೊಡಿ. ನಿಮ್ಮ ಧ್ಯಾನ ಗುಡ್ ಬಿಹೇವಿಯರ್ ಮೇಲೆ ಫೋಕಸ್ ಮಾಡಿ. ಒಳ್ಳೆಯ ಅಭ್ಯಾಸಗಳನ್ನು ಮಾಡಿದಾಗ ಅವರನ್ನು ಹೊಗಳಿ, ಗಿಫ್ಟ್ ಕೊಡಿ. ಈ ರೀತಿ ನಿಧಾನ ನಿಧಾನ ಅವರು ಗುಡ್ ಬಿಹೇವಿಯರ್ನ ಡೆವಲಪ್ಮೆಂಟ್ ಮಾಡಿಕೊಳ್ತಾರೆ. ಇನ್ನು ಮಕ್ಕಳು ಸಂಕೋಚ ಸ್ವಭಾವ, ಭಯದ ಸ್ವಭಾವ, ದಮ್ಮಿಲ್ಲ. ನಿಮ್ಗೆ ಒಂದೊಂದು ಸಲ ಅನಿಸುತ್ತೆ, ಮುಂದೆ ದೊಡ್ಡವರಾದ ಮೇಲೆ ಹೇಗಪ್ಪ ಇವರು ಜೀವನ ಮಾಡ್ತಾರೆ ಅಂತ. ಇದು ಯಾಕಾಯಿತು ಗೊತ್ತಾ? ನೀವು ಬೇಗ ಬೇಗ ಅವರಿಗೆ ಸಹಾಯ ಮಾಡ್ತೀರಾ. ಸ್ವಲ್ಪ ಕಷ್ಟ ಬಂದರೂ, ನೋವು ಬಂದರೂ ನೀವು ಸೆಂಟ್ರಲ್ಲಿ ಹೋಗಿ ಸಾಲ್ವ್ ಮಾಡಿಬಿಡ್ತೀರ. ಇಬ್ಬರು ಮಕ್ಕಳು ಜಗಳ ಆಡ್ತಾ ಇದ್ರಂದರೆ ನೀವು ಮಧ್ಯೆ ಬಂದು ಸರಿ ಮಾಡಿಬಿಡ್ತೀರ. ಸ್ಕೂಲಲ್ಲಿ ಕಡಿಮೆ ಮಾರ್ಕ್ಸ್ ಬಂತಂದರೂ ಇಂಪ್ರೂವ್ ಮಾಡುವ ಬದಲು ನೀವೇ ಅದನ್ನು ಸಾಲ್ವ್ ಮಾಡಿಬಿಡ್ತೀರ, ಅಥವಾ ಟೀಚರಿಗೆ ಬೈತಾ ಇರ್ತೀರ. ಆ್ಯಕ್ಷನ್ ಪ್ಲ್ಯಾನ್ ಏನು? ಏನು ಮಾಡಬೇಕಂದ್ರೆ ನೀವು ಅವರಿಗೆ ಬೇಗ ಬೇಗ ಸಹಾಯ ಮಾಡಬಾರ್ದು. ಅವ್ರ ಕೆಲಸದ ಮಧ್ಯೆ ಬಂದು ಈಜಿ ಸೊಲ್ಯೂಷನ್ ಕೊಡಬೇಡಿ. ಅವ್ರು ನಿಮ್ಮ ಹತ್ರ ಬಂದಾಗ ಕೇಳಿ, ಇನ್ನು ನಿನ್ನ ತಲೆಯಲ್ಲಿ ಏನು ಐಡಿಯಾ ಇದೆ, ಇನ್ನೂ ಟ್ರೈ ಮಾಡು ಅಂತ. ಕೊನೆಗೆ ಅವರಿಗೆ ಅಡ್ವೈಸ್ ಕೊಡಬೇಕೇ ಹೊರತು ನೀವೇ ಸೊಲ್ಯೂಷನ್ ಮಾಡಬಾರ್ದು. ಇನ್ನು ಕೊನೆಯದಾಗಿ ಮಕ್ಕಳನ್ನ drawing class, English class, computer class, singing class, sports class, ಹೀಗೆ ಎಲ್ಲ ಕ್ಲಾಸಿಗೆ ಜಾಯಿನ್ ಮಾಡಿಸ್ಬೇಡಿ. ಯಾಕೆಂದರೆ ಮಷಿನ್ ಥರ ಆಗಿಬಿಡ್ತಾರೆ. ಆ್ಯಕ್ಷನ್ ಪ್ಲ್ಯಾನ್ ಏನಂದರೆ ಒಂದು ಅಥವಾ ಎರಡರಲ್ಲಿ ಅವರನ್ನು ಎಕ್ಸ್ಪರ್ಟ್ ಮಾಡಿ. ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತಾರಾ, ಅದರಲ್ಲೇ ಅದಕ್ಕೆ ಸಂಬಂಧಪಟ್ಟಂಥ ಬುಕ್ಸು, ವೀಡಿಯೋಸು, ಅದಕ್ಕೆ ಸಂಬಂಧಪಟ್ಟಂಥ ಜನರು ಅವ್ರ ಜೊತೆ ಬೆರೆಸಿ ಅದರಲ್ಲಿ ಎಕ್ಸ್ಪರ್ಟ್ ಮಾಡಿ. ಎಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಿರೋದಕ್ಕಿಂತ ಜಾಸ್ತಿ ಒಂದರಲ್ಲಿ ಅಥವಾ ಎರಡರಲ್ಲಿ ಎಕ್ಸ್ಪರ್ಟ್ ಆದರೆ ಎಲ್ಲಿಯಾದರೂ ತಲುಪ್ಬೋದೇ ಹೊರತು ಸ್ವಲ್ಪ ಸ್ವಲ್ಪ ಗೊತ್ತಿದ್ರಲ್ಲ. ಅವರಿಗೆ ಆಸಕ್ತಿ ಇರುವಂತಹ ವಿಷಯದಲ್ಲಿ ಅವ್ರನ್ನ ಎಕ್ಸ್ಪರ್ಟ್ ಮಾಡಿ, ಆವಾಗ ಅವರು ಎಲ್ಲಾದರೂ ತಲುಪ್ಬೋದು, ಯಶಸ್ಸಿನ ಶಿಖರ ಏರ್ಬೋದು.